ಹಾಸನಾಂಬ ದೇವಿಯ ಬಗ್ಗೆ ಹಲವು ಜಾನಪದ ಕಥೆಗಳು ಮತ್ತು ಐತಿಹ್ಯಗಳಿವೆ. ಅವುಗಳಲ್ಲಿ ಪ್ರಮುಖವಾದ ಕೆಲವು ಕಥೆಗಳು ಇಲ್ಲಿವೆ. ಸಪ್ತಮಾತೃಕೆಯರ ನೆಲೆ. ಒಂದು ಕಥೆಯ ಪ್ರಕಾರ ಸಪ್ತಮಾತೃಕೆಯರೆಂದರೆ ಏಳು ಜನ ದೇವಿಯರು. ಬ್ರಾಹ್ಮಿ, ಮಹೇಶ್ವರಿ, ಕುಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ ಮತ್ತು ಚಾಮುಂಡಿ ಎಂಬ ಸಪ್ತಮಾತೃಕೆಯ ದೇವತೆಗಳು ವಾರಣಾಸಿಯಿಂದ ದಕ್ಷಿಣ ಭಾರತಕ್ಕೆ ವಿಮಾನದಲ್ಲಿ ಬರುತ್ತಿದ್ದಾಗ ಹಾಸನದ ಸೌಂದರ್ಯಕ್ಕೆ ಮಾರು ಹೋಗಿ ಇಲ್ಲೇ ನೆಲೆಸಲು ನಿರ್ಧರಿಸಿದ್ದರಂತೆ. ಅವರಲ್ಲಿ ಮೂವರು ದೇವತೆಗಳು ಮಹೇಶ್ವರಿ, ಕುಮಾರಿ ಮತ್ತು ವೈಷ್ಣವಿ ಎಂಬ ಮೂವರು ದೇವತೆಗಳು ದೇವಾಲಯದ ಒಳಗಿರುವ ಮೂರು ಹುತ್ತಗಳ ರೂಪದಲ್ಲಿ ನೆಲೆಸಿದ್ದರು. ಇವರೇ ಮುಖ್ಯವಾಗಿ ಹಾಸನಾಂಬೆ ಎನ್ನಲಾಗುತ್ತಿದೆ. ಬ್ರಾಹ್ಮಿ ದೇವಿ ಕೆಂಚಮ್ಮನ ಹೊಸಕೋಟೆಯಲ್ಲಿ ನೆಲೆಸಿದಳು ಮತ್ತು ಉಳಿದ ಮೂವರು ಇಂದ್ರಾಣಿ, ವಾರಾಹಿ ಮತ್ತು ಚಾಮುಂಡಿ ಈ ಮೂವರು ದೇವತೆಗಳು ದೇವಾಲಯದ ಸಮೀಪವಿರುವ ದೇವಿಗೆರೆ ಕೆರೆಯಲ್ಲಿ ಮೂರು ಬಾವಿಗಳಾಗಿ ನೆಲೆಸಿದರು. ಮತ್ತು ಇನ್ನೊಂದು ಮುಖ್ಯವಾದ ಒಂದು ಕತೆ ಅಂದರೆ ಸೊಸೆಯ ರಕ್ಷಣೆ. ಸೊಸೆಯ ರಕ್ಷಣೆ, ಸೊಸೆ ಯಾವ ಥರ ಕಲ್ಲಾದ್ಲು ಅನ್ನೋದು ಈ ಮುಖ್ಯ ಕತೆ ಕಥೆಯಾಗಿದೆ. ಮತ್ತೊಂದು ಪ್ರಸಿದ್ಧ ದಂತಕಥೆಯ ಪ್ರಕಾರ ಹಿಂದೊಮ್ಮೆ ದೇವಿಯ ಭಕ್ತಿಯಾಗಿದ್ದ ಸೊಸೆಯೊಬ್ಬಳು ದೇವಿಯ ಧ್ಯಾನದಲ್ಲಿ ಮಗ್ನಳಾಗಿದ್ದಾಗ ಆಕೆಯ ಅತ್ತೆ ಕೋಪಗೊಂಡು ಚಂದನ ಬಟ್ಟಲಿನಿಂದ ಆಕೆಯ ತಲೆಗೆ ಕುಟ್ಟಿದಳಂತೆ.
ಒತ್ತಬೇಡಯ್ಯ, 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 ನನ್ನ ಮಾತು ಕೇಳಯ್ಯ. Honnura swamy.
ನೋವಿನಿಂದ ಕೂಗಿಕೊಂಡ ಸೊಸೆ, ಅಮ್ಮ ಹಾಸನಾಂಬೆ ಕಾಪಾಡು ತಾಯೇ ಎಂದು ಪ್ರಶ್ನಿಸಿದಾಗ ದೇವಿ ಅವಳ ಮೊರೆಯನ್ನು ಕೇಳಿ ಅತ್ತೆಯಿಂದ ರಕ್ಷಣೆ ನೀಡಲು ಆಕೆಯನ್ನು ದೇವಾಲಯದ ಒಳಗೆ ಕಲ್ಲನ್ನಾಗಿ ಪರಿವರ್ತಿಸಿದಳಂತೆ.
ಒತ್ತನ ಒತ್ತಬೇಡ ಅದ. ಏನ್ ಒತ್ತಿತ್ತಾನಲ್ಲೋ? ನೀನ ಅಲ್ಲಲೋ ವಾ ಬರೀ ಒತ್ತಿಟ್ಬಿಡ್ತಾನ ಅದು ಅಪ್ಟ ಬರಕಲ್ಲ.
ಈ ಕಲ್ಲು ಪ್ರತಿ ವರ್ಷ ಭತ್ತದಷ್ಟು ಅಲ್ಪ ಪ್ರಮಾಣದ ಭತ್ತ ಎಷ್ಟಿರುತ್ತಷ್ಟು ದೇವಿಯ ಕಡೆಗೆ ಚಲಿಸುತ್ತದೆ ಎಂಬ ನಂಬಿಕೆ ಇದೆ.
ಅಣ್ಣಾತನೇ. ನಾ ಚೈತಾರ ಚೈತಾರ
ಆ ಕಲ್ಲು ಹಾಸನಾಂಬೆಯ ಪಾದವನ್ನು ತಲುಪಿದಾಗ ಕಲಿಯುಗವು ಅಂತ್ಯಗೊಳ್ಳುತ್ತದೆ ಎಂದು ಭಕ್ತರು ನಂಬುತ್ತಾರೆ.
ಚೈತಾರ. ಹಾ ಹಾ, ಮತ್ತೆ.
ಮತ್ತೊಂದೇ ಮತ್ತೊಮ್ಮೆ ಕಳ್ಳರ ಕಲ್ಲಾಗುವಿಕೆ, ಕಲ್ಲಪ್ಪನ ಗುಡಿ ಅಂತ. ಇನ್ನೊಂದು ಜಾನಪದ ಕಥೆಯ ಪ್ರಕಾರ ಒಮ್ಮೆ ನಾಲ್ವರು ಕಳ್ಳರು ದೇವಾಲಯದ ಆಭರಣಗಳನ್ನು ಕದಿಯಲು ಪ್ರಶ್ನಿ ಪ್ರಯತ್ನಿಸಿದರು.
ಒತ್ತಬೇಡಲೋ.
ಅವರ ದುಷ್ ದುಷ್ಕೇಶತ ಕೋಪಗೊಂಡು ಹಾಸನಾಂಬೆ ಆ ಕಳ್ಳರನ್ನು ಶಪಿಸಿ ಕಲ್ಲುಗಳಾಗಿ ಪರಿವರ್ತಿಸಿದಳಂತೆ. ಈ ನಾಲ್ಕು ಕಲ್ಲುಗಳನ್ನು ದೇವಾಲಯದ ಆವರಣದಲ್ಲಿರುವ ಕಲ್ಲಪ್ಪನ ಗುಡಿಯಲ್ಲಿ ಇಂದಿಗೂ ನೋಡಬಹುದೆಂದು ಹೇಳಲಾಗುತ್ತದೆ. ದೇವಾಲಯದ ಇತಿಹಾಸ ಮತ್ತು ಪವಾಡಗಳು. ಹಾಸನಾಂಬೆ ದೇವಾಲಯವನ್ನು ಸುಮಾರು ಹನ್ನೆರಡನೇ ಶತಮಾನದಲ್ಲಿ ಹೊಯ್ಸಳರ ಕಾಲದಲ್ಲಿ ನಿರ್ಮಿಸಲಾಯಿತು ಎಂದು ಇತಿಹಾಸ ತಜ್ಞರು ಹೇಳುತ್ತಾರೆ. hasana ಎಂಬ ಹೆಸರು ಹಸನ್ಮುಖಿ, ನಗುಮುಖದ ದೇವಿಯಾದ ಹಾಸನಾಂಬೆಯಿಂದ ಬಂದಿದೆ ಎಂದು ಹೇಳಲಾಗುತ್ತದೆ. ಈ ದೇವಾಲಯವು ವರ್ಷಕ್ಕೊಮ್ಮೆ ದೀಪಾವಳಿಯ ಸಂದರ್ಭದಲ್ಲಿ ಆಶ್ವಯುಜ ಮಾಸದ ಹುಣ್ಣಿಮೆಯ ನಂತರ ಬರುವ ಗುರುವಾರದಂದು ಮಾತ್ರ ತೆರೆಯುತ್ತದೆ ಮತ್ತು ಬಲಿಪಾಡ್ಯಮಿಯ ದಿನ ಮುಚ್ಚಲಾಗುತ್ತದೆ. ವರ್ಷವಿಡೀ ಮುಚ್ಚಿದರೂ ದೇವಿಗೆ ಹಚ್ಚಿದ ನಂದಾದೀಪವು ಆರಿರುವುದಿಲ್ಲ ಮತ್ತು ಹಿಂದಿನ ವರ್ಷದಲ್ಲಿ ಅರ್ಪಿಸಿದ ಹೂಗಳು ತಾಜಾವಾಗಿಯೇ ಇರುತ್ತವೆ ಎಂಬ ಪವಾಡ ನಡೆಯುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಧನ್ಯವಾದಗಳು.